ಯಾದಗಿರಿ ಜಿಲ್ಲೆಯ ಹುಣಸಗಿ ಪಟ್ಟಣದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವವನ್ನು ಅಂಬೇಡ್ಕರ್ ಅವರ ಬೃಹತ್ ಗಾತ್ರದ ಭಾವಚಿತ್ರವನ್ನ ಬಹಳ ವಿಜೃಂಭಣೆಯಿಂದ ಸಡಗರದಿಂದ ಡಿಜೆ ಡೊಳ್ಳು ಬಾರಿಸುತ್ತಾ ಹುಣಸಗಿಯ ಮಹಾಂತೇಶ್ವರ ಸರ್ಕಲ್ನಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಬೃಹತ್ ಮೆರವಣಿಗೆ ಮಾಡಿದ್ರು. ಡಿಜೆ ಸೌಂಡಿಗೆ ಯುವಕರು ಕುಣಿದು ಕುಪ್ಪಳಿಸಿದ್ರು. ಹುರಿ ಬಿಸಿಲಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಮಾಡಿ ತಹಶೀಲ್ದಾರ್ ಕಚೇರಿಯವರೆಗೆ ತಲುಪಿದ್ರು. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಪೂಜೆ ಸಲ್ಲಿಸಿ ಭಕ್ತಿಯಿಂದ ನೆನೆದು ಕಾರ್ಯಕ್ರಮವನ್ನು ಚಾಲನೆ ಮಾಡಿದ್ರು.
ನಿಮ್ಮಿಂದ ಅಸಮಾನತೆ ಈಗ ದೂರ.
ವೇದಿಕೆ ಮೇಲೆ ಉಪಸ್ಥಿತರಿದ್ದವರಿಗೆ ಸನ್ಮಾನಿಸಿ ಗೌರವಿಸಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಕುರಿತು ಹಾಗೂ ಸಂವಿಧಾನದ ಮಹತ್ವದ ಬಗ್ಗೆ ಮಾನ್ಯ ತಹಶೀಲ್ದಾರರಾದ ಬಸಲಿಂಗಪ್ಪ ನಾಯ್ಕೋಡಿ ಅವರು ಸವಿಸ್ತಾರವಾಗಿ ತಿಳಿಸಿದರು.
ಇಲ್ಲದವರಿಗೆ ಕಣ್ಣು ಸಿಕ್ಕಾಗ ಎಷ್ಟು ಖುಷಿಯಾಗುತ್ತೋ, ಸಂವಿಧಾನದಲ್ಲಿ ನ್ಯಾಯ ಕೇಳಿ ಹೋದವರಿಗೆ ನ್ಯಾಯ ಸಿಕ್ಕಾಗ ಎಷ್ಟು ಖುಷಿಯಾಗುತ್ತೋ ಅಷ್ಟು ಖುಷಿಯನ್ನು ಆ ಪುಸ್ತಕದಲ್ಲಿ ಅಳವಡಿಸಿದ್ದಾರೆ. ಪ್ರತಿಯೊಂದು ಪೇಜ್ನಲ್ಲಿ, ಪ್ರತಿಯೊಂದು ಸಾಲಿನಲ್ಲಿ ಮನುಷ್ಯ ಹಿಡ್ಕೊಂಡು ಪ್ರತಿಯೊಂದು ವಸ್ತುವಿಗೂ ಕೂಡ ಕಾನೂನನ್ನು ಕೊಟ್ಟಿದ್ದಾರೆ. ಸಂವಿಧಾನ ಪುಸ್ತಕವೇ ಕಾನೂನು. ಕಾನೂನಿನಿಂದ ಪ್ರತಿಯೊಬ್ಬರಿಗೆ ರಕ್ಷಣೆ ಇದೆ. ಕಾನೂನು ಬಲಿಷ್ಠವಾಗಿರಬೇಕು. ಕಾನೂನು ಮರಿ ಹೋದಾಗ ಯಾರಿಗೂ ಅನ್ಯಾಯ ಆಗಬಾರದು ಅನ್ನೋ ಉದ್ದೇಶ ಅವರು ತೀರ್ಮಾನಿಸಿ ಅದರ ರಚನೆ ಮಾಡಿದ್ದಾರೆ. ಪ್ರತಿಯೊಬ್ಬರು ಹೋರಾಟ ಮಾಡಲಿಕ್ಕೂ ಕಾನೂನಲ್ಲಿ ಅವಕಾಶ ಇದೆ, ಹಕ್ಕನ್ನು ಕೇಳಲಿಕ್ಕೂ ಕಾನೂನಲ್ಲಿ ಅವಕಾಶ ಇದೆ, ಪ್ರತಿಫಲ ಪಡಲಿಕ್ಕೂ ಕಾನೂನಲ್ಲಿ ಅವಕಾಶ ಇದೆ. ಯಾರು ಹೋರಾಟ ಮಾಡ್ತಾರೆ ಅವರಿಗೆ ಸಿಕ್ಕಿಲ್ಲ, ಅವರು ಸಿಗಬೇಕಂತ ಹೋರಾಟ ಮಾಡ್ತಾರೆ. ಯಾರು ಕೊಡಬೇಕಾಗಿದೆ ಅವರು ಕೊಟ್ಟಿಲ್ಲ, ಅದು ತಪ್ಪು, ಕೊಡ್ರಿ ಅಂತಲೂ ಕೂಡ ಸಂವಿಧಾನದಲ್ಲಿದೆ. ಇದು ಪಡೆಯುವುದು, ಕೊಡೋದು ಸಂವಿಧಾನದಲ್ಲಿ ಅವರು ಕಾನೂನಿನಲ್ಲಿ ತಂದು ರಚನೆ ಮಾಡಿ ಅದು ಇಲ್ಲ ಅನ್ನೋ ಮಟ್ಟದಲ್ಲಿ ಭಾರತ ಎಲ್ಲರಿಗೂ ಸಮಪಾಲಾಗಿರಬೇಕು. ಸಂಸ್ಥಾನಿ ರಾಜರುಗಳನ್ನು ಬದಿಗಿಟ್ಟು ಪ್ರತಿಯೊಬ್ಬ ಪ್ರಜೆನೂ ಕೂಡ ರಾಜನಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತನ್ನೇ ಆದ ರಾಜ್ಯಪ್ರಭುತ್ವದಲ್ಲಿ ತನ್ನೇ ಆದ ಅಧಿಕಾರದಲ್ಲಿ ಬದುಕಲಿ ಅನ್ನೋ ಉದ್ದೇಶ ಸಂವಿಧಾನದ ಪ್ರತಿಯೊಂದು ಸಾರ ಹೇಳ್ತಾ ಇದೆ. ಆ ಸಾರ ಇರೋದ್ರಿಂದ ನಾವು ಇವತ್ತೆಲ್ಲರೂ ಧೈರ್ಯವಾಗಿ ಇನ್ನೊಬ್ಬರಿಗೆ ತಲೆಬಾಗದೆ, ಇನ್ನೊಬ್ಬರಿಗೆ ಕೈ ಒಡ್ಡದೆ ಇವತ್ತು ಬದುಕನ್ನು ಸಾಗಿಸ್ತಾ ಇದ್ದೀವಿ. ಅದು ಇಡೀ ಪ್ರಪಂಚದಲ್ಲಿಯೇ ಬಲಿಷ್ಠವಾದ ಮತ್ತು ಭದ್ರವಾದ ಸಂವಿಧಾನ ಭಾರತ ಸಂವಿಧಾನವಾಗಿದೆ. ಅದಕ್ಕೆ ಅವರಿಗೆ ಮಹಾಜ್ಞಾನಿ ಅಂತ ಹೆಸರು ಪಡ್ಕೊಂಡಿದ್ದಾರೆ. ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ಇವತ್ತು ನಮ್ಮ ಉಪನ್ಯಾಸಕರು ಬಹಳ ಸವಿವರವಾಗಿ ಹೇಳಿದ್ದಾರೆ.
ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಗ್ರಾಮಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಗ್ರಾಮಸ್ಥರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಕಾರ್ಯಕ್ರಮದಲ್ಲಿ ಸಮಾಜದ ಅಧ್ಯಕ್ಷರಾದ ಶರಣಪ್ಪ ಗುಳಬಾಳ, ಪೌಡಪ್ಪ ಕಕ್ಕೇರಿ, ನಂದನ್ ಪಿರಾಪರ್, ರಾಮಣ್ಣ ಕಲ್ದೇವನಹಳ್ಳಿ, ಜುಮ್ಮಣ್ಣ ಗುಡಿಮನಿ ಹಾಗೂ ಅನೇಕ ಸಂಘಟನೆಯ ಮುಖಂಡರುಗಳು, ಅಧಿಕಾರಿಗಳು, ಪೊಲೀಸ್ ಇಲಾಖೆಯವರು ಉಪಸ್ಥಿತರಿದ್ದರು. ವರದಿ ಹುಲಿಗೇಶ್ ರಾಜವಾಳ.